ಎಲ್ಲೂ ಕೂಡ ನನಗೆ ಒಂದ್ ಪ್ರಿಫರೆನ್ಸ್ ಕೂಡ ಕೊಟ್ಟಿಲ್ಲ.
This is how women doesn't win here.
ನಾನು, Karthik, ಮೈಕಲ್ ಮತ್ತೆ ಕಾಲಿ. ಯಾಕ ಮೆನ್ನು ವಿಮೆನ್ ಅನ್ನೋ ಡಿಫ್ರೆನ್ಶಿಯೇಷನ್?
Okay, one second.
ಕೊಟ್ಟಿದ್ ಎಲ್ಲಾ Task ನೀವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಮಾಡಿದೀರಾ.
ಮೆನ್ ವಿಮೆನ್ ಅಂತ ಡಿಫ್ರೆನ್ಶಿಯೇಟ್ ಯಾಕೆ ಮಾಡ್ತೀಯಾ?
ನಾನ್ ಮೆನ್ ನಿಮಗೆ ಅಪರ್ಚುನಿಟಿ ಸಿಗ್ತಿದೆ ಅಂತ ನೀವು ತಂದು ಬೇರೆ ವಿಷಯನೆಲ್ಲ ಎಲ್ಲಿ ತೆಗಿಬೇಡಿ.
ಬೇರೆ.
ಕೆಲವು ವಾರಗಳಿಂದ sangeetha ಮತ್ತು ವಿನಯ್ ನಡುವೆ ಜಗಳ ಇಲ್ಲ. ಬಿಗ್ ಬಾಸ್ ಮನೆ ಒಂಥರ ಕೂಲ್ ಆಗೋದಕ್ಕೆ ಇದು ಕಾರಣ. ಆದರೆ ಮತ್ತೊಮ್ಮೆ ಅದು ಶುರುವಾಗೋ ಲಕ್ಷಣ ಕಾಣಿಸ್ತಾ ಇದೆ. ಯಾಕಂದರೆ ಇಬ್ಬರೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಂಡರ್ಗಳು, ಇಬ್ಬರು ಗೆಲ್ಲಬೇಕು ಅಂತಾನೆ ಗುದ್ದಾಡ್ತಾರೆ. ಹೀಗಿರುವಾಗ ಒಂದು ಟಾಸ್ಕಲ್ಲಿ ಬಿಗ್ ಬಾಸ್ ಈಗ ಕೊಡ್ತಾ ಇರುವಂಥ ಟಾಸ್ಕ್ಗಳಂತೂ ಪರ್ಟಿಕ್ಯುಲರ್ ಆಗಿ ನಿಮ್ಮ ಸ್ಟ್ರೆಂತ್ ಮೇಲೆ ಟಾಸ್ಕನ್ನು ಆಡಿ ಅಂತ ಚೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೊಂದು ಟಾಸ್ಕಲ್ಲಿ ಒಬ್ಬೊಬ್ಬರು ಆಡಿದರೆ ಅವರ ಸ್ಟ್ರೆಂತ್ಗೆ ತಕ್ಕಂತೆ ಗೆಲ್ಲೋಕೆ ಸಾಧ್ಯ ಆಗುತ್ತೆ. ಇಲ್ಲಿ sangeetha ಅವರು ನನ್ನನ್ನು ಯಾಕೆ ಈ ಟಾಸ್ಕಿಗೆ ಆಯ್ಕೆ ಮಾಡಿಕೊಳ್ಳಿಲ್ಲ ಅಂತ ವಿನಯ್ ಮೇಲೆ ರೇಗಾಡ್ತಾರೆ. ಸೊ ಇದು ನಿನ್ನೆ ಕೂಡ ಹೀಗೆ ಆಗಿದೆ. ತನಿಷಾ ಆರು ಜನರನ್ನ ಆಯ್ಕೆ ಮಾಡಿಕೊಂಡು ಮೂರು ಜೋಡಿಗಳನ್ನಾಗಿ ಮಾಡಿ ಟಾಸ್ಕನ್ನು ಆಡಿ ಅಂತ ಹೇಳಿದಾಗ sangeetha ಅವರನ್ನು, Karthik ಅವ್ರನ್ನೆಲ್ಲ ಹೊರಗಿಟ್ಟು ಆಡಿದ್ರು. ಅದೇ ಮತ್ತೊಮ್ಮೆ ಆದಾಗ ಸಂಗೀತಾಗೆ ಬೇಸರ ಆಗಿದೆ, ನನ್ನನ್ನು ಯಾಕೆ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ಮನೆಯೊಳಗೆ ಮತ್ತೊಮ್ಮೆ ಎಲ್ಲವೂ ಭುಗಿಲೇಳುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಫಿನಾಲೆ ಹತ್ರ ಆಗ್ತಾ ಇದ್ದಾಗೆ ಟಾಪ್ ಫೈವ್ ಒಳಗೆ ಯಾರು ಬರ್ತಾರೆ ಅನ್ನುವ ಕ್ಯಾಲ್ಕುಲೇಷನಲ್ಲಿ ಎಲ್ಲರೂ ಕೂಡ ನಾನು ಟಾಪ್ ಫೈವ್ ಒಳಗಿರಬೇಕು ಅಂತ ಟಾಸ್ಕ್ಗಳಲ್ಲಿ ಟಾಪ್ ಪರ್ಫಾರ್ಮರಾಗಿ ಕಾಣಿಸ್ಕೊಳ್ಳೋಕೆ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಟಾಸ್ಕಲ್ಲಿ ವೀಕ್ ಅನ್ನಿಸ್ಕೊಂಡ್ರೆ ಕಳಪೆ ಆಗ್ತಾರೆ, ನಾಮಿನೇಟ್ ಆಗ್ತಾರೆ. ಈ ಎಲ್ಲ ರಿಸ್ಕಿಂದ ಹೊರಗೆ ಬರಬೇಕು ಅಂತ ಹೇಳಿದರೆ ಖಂಡಿತ ಸದ್ಯ ಈಗ ನಾಮಿನೇಟ್ ಆಗಿರೋರು ಎಲಿಮಿನೇಷನ್ಗೆ ಹತ್ರ ಆಗ್ತಾರೆ. ಸೊ ಎಲಿಮಿನೇಷನ್ ಆಗಬಾರ್ದು ಅಂತ ಹೇಳಿದರೆ ಮುಂದಿನ ವಾರಗಳಲ್ಲಾದರೂ ಈಗ ಟಾಸ್ಕ್ಗಳನ್ನು ಒಂದಕ್ಕಿಂತ ಒಂದು ಚೆನ್ನಾಗಿ ಆಡ್ತಾ ಬರಬೇಕು. ಸೊ ಮತ್ತೆ ಮನೆಯಲ್ಲಿ ಬೆಂಕಿ ಬಿರುಗಾಳಿ ಶುರುವಾಗುವ ಲಕ್ಷಣ ಇದೆ. ವಿನಯ್ sangeetha ಮತ್ತೆ ದಿನದಂತೆ ತಮ್ಮ ಅಗ್ರೆಸಿವ್ ಮಾತುಕತೆಯನ್ನು ಶುರು ಮಾಡಿದ್ದಾರೆ.